ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಯಾವ ದಿಕ್ಕಿಗೆ ತಲೆ ಹಾಕಿ ನಿದ್ರಿಸಬಾರದು ಮತ್ತು ಯಾವ ದಿಕ್ಕಿಗೆ ತಲೆ ಹಾಕಿ ನಿದ್ರಿಸಿದರೆ ನಮಗೆ ಶುಭವಾಗುತ್ತದೆ ಎನ್ನುವುದರ ವಿಚಾರವಾಗಿ ತಿಳಿದುಕೊಳ್ಳೋಣ. ವಿಚಾರ ಏನಂತಂದರೆ, ನಾರ್ತ್ಗೆ ತಲೆ ಹಾಕಿ ಮಲಗಬಾರದು, ಅಂದರೆ ಉತ್ತರಕ್ಕೆ ತಲೆ ಹಾಕಿ ಮಲಗಲೇಬಾರದು. ಉತ್ತರಕ್ಕೆ ಯಾಕೆ ತಲೆ ಹಾಕಿ ಮಲಗಬಾರದು ಅಂದರೆ, ಈ ನಮ್ಮ ಭೂಮಿ ಒಂದು ಅಯಸ್ಕಾಂತ ಚೆಂಡು. ಈ ಭೂಮಿಯ ಮ್ಯಾಗ್ನೆಟಿಕ್ ಪೋಲ್ಸು ನಾರ್ತಿಂದ ಸೌತ್ಗೆ ಮತ್ತು ಸೌತಿಂದ ನಾರ್ತ್ಗೆ ಪಾಸ್ ಆಗ್ತಾ ಇರುತ್ತೆ. ಆದ್ದರಿಂದ ನಾರ್ತಿಂದ ನಮಗೆ ಸೌತ್ಗೆ ಮ್ಯಾಗ್ನೆಟಿಕ್ ಪೋಲ್ಸ್ ಪಾಸ್ ಆಗೋದ್ರಿಂದ ನಾವು ತಲೆಯನ್ನು ಉತ್ತರಕ್ಕೆ ಹಾಕಿ ಮಲಗಿದಾಗ, ಉತ್ತರ ದಿಕ್ಕಿಗೆ ತಲೆ ಬಿದ್ದಾಗ ಉತ್ತರದಲ್ಲಿ ಮ್ಯಾಗ್ನೆಟಿಕ್ ಪೋಲ್ಸು ಸೌತ್ಗೆ ಬರ್ತಾ ಇರುತ್ತೆ. ಆದ್ದರಿಂದ ನಮ್ಮ ಮೆದುಳಿಗೆ ಅಧಿಕ ರಕ್ತದ ಒತ್ತಡ ಪಾಸಾಗಿ ನಮ್ಮ ಮೆದುಳಿನಲ್ಲಿ ಒಂದು ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದ್ರಿಂದ ತಲೆನೋವು ಬರುತ್ತೆ. ಅದೇ ರೀತಿ ಒಂದು ಅರೆನಿದ್ರೆ ಬರುತ್ತೆ ಮತ್ತು ಆರೋಗ್ಯದಲ್ಲಿ ಏರುಪೇರುಗಳಾಗುತ್ತದೆ. ಅದೇ ಅಲ್ಲದೆ ನಮಗೆ ಒಂದು ಸಾವಿನ ಹತ್ತಿರ ಹೋಗುವ ರೀತಿ ಭಾಸವಾಗುತ್ತದೆ. ಒಂದು ಆರೋಗ್ಯದಲ್ಲಿ ವ್ಯತ್ಯಾಸವಾಗಿ ನಾವು ಮೃತ್ಯುವಿಗೆ ಹತ್ತಿರವಾಗುತ್ತೀವಿ ಎಂದು ಹೇಳಬಹುದು. ಈ ರೀತಿ ತುಂಬ ದಿನಗಳು ಉತ್ತರಕ್ಕೆ ತಲೆ ಹಾಕಿ ಮಲಗಿದರೆ ಅದರ ತೊಂದರೆಗಳಾಗುತ್ತದೆ. ಒಂದು ದಿನ, ಎರಡು ದಿನ, ಒಂದು ಸರಿ, ಎರಡು ಸರಿ, ಒಂದು ತಿಂಗಳು, ಎರಡು ತಿಂಗಳಿಗೆಲ್ಲ ಏನೂ ಸಮಸ್ಯೆ ಆಗೋದಿಲ್ಲ. ಸುಮಾರು ದಿನಗಳು ಉತ್ತರಕ್ಕೆ ತಲೆ ಹಾಕಿ ಮಲಗುವುದರಿಂದ ಉತ್ತರದಲ್ಲಿ ಈ ರೀತಿ ಮ್ಯಾಗ್ನೆಟಿಕ್ ಪೋಲ್ಸ್ ನಾರ್ತ್ಗೆ ಬರೋದ್ರಿಂದ, ನಾರ್ತಿಂದ ಸೌತ್ಗೆ ಬರೋದ್ರಿಂದ, ಸೌತಿಂದ ನಾರ್ತ್ಗೆ ಹೋಗೋದ್ರಿಂದ ನಮಗೆ ಈ ಸಮಸ್ಯೆ ಆಗುತ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಉತ್ತರಕ್ಕೆ ತಲೆ ಹಾಕಿ ಮಲಗಬಾರದು. ಅದೇ ರೀತಿ ಶಿವ ಪಾರ್ವತಿಯ ಒಂದು ಕಥೆ ಕೂಡ ನೀವು ಕೇಳಿದ್ದೀರಿ. ಉತ್ತರಕ್ಕೆ ತಲೆ ಹಾಕಿ ಮಲಗಿದ್ದಂತಹ ಆನೆಯ ಒಂದು ತಲೆಯನ್ನು ತಂದು ವಿಘ್ನೇಶ್ವರನಿಗೆ ಇಟ್ಟ ಕತೆ ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ಆದ್ದರಿಂದ ಉತ್ತರಕ್ಕೆ ತಲೆ ಹಾಕಿ ಮಲಗಿದ್ದ ಅಂತಹ ಆನೆಯನ್ನೇ ತಗೊಂಬಂದು ವಿಘ್ನೇಶನಿಗೆ ತಲೆಗೆ ಜೋಡಿಸಿದ್ದ ವಿಚಾರವಾಗಿ ನಮ್ಮ ಹಿಂದಿನ ಕಾಲದಲ್ಲಿ ಅದನ್ನು ಒಂದು ಕಥೆಯ ರೂಪದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗುವುದು ಆರೋಗ್ಯದ ವಿಚಾರವಾಗಿ ಒಳ್ಳೆಯದಲ್ಲ. ಯಾವುದೇ ಕಾರಣಕ್ಕೂ ನೀವು ಉತ್ತರಕ್ಕೆ ತಲೆ ಹಾಕಿದ್ದೇ ಆದರೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತದೆ. ಮತ್ತು ಜಾಯಿಂಟ್ಸ್ ಪೇಯ್ನು, ಮತ್ತು ಒಂದು ತಲೆನೋವು, ಮತ್ತು ಆರೋಗ್ಯದಲ್ಲಿ ಏರುಪೇರಾಗುತ್ತದೆ. ಅದೇ ಅಲ್ಲದೆ ನಿಮಗೆ ಒಂದು ಆರ್ಥಿಕವಾಗಿ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ ಉತ್ತರಕ್ಕೆ ತಲೆ ಹಾಕುವುದರಿಂದ. ಆದ್ದರಿಂದ ಉತ್ತರಕ್ಕೆ ತಲೆ ಹಾಕಿ ಯಾವುದೇ ಕಾರಣಕ್ಕೂ ಮಲಗಬೇಡಿ. ಅದೇ ರೀತಿ ಪಶ್ಚಿಮಕ್ಕೂ ತಲೆ ಹಾಕಿ ಮಲಗಬಾರದು. ಪಶ್ಚಿಮಕ್ಕೆ ತಲೆ ಹಾಕಿ ಮಲಗುವುದರಿಂದ ಕೆಟ್ಟ ಕನಸುಗಳು ಬೀಳುತ್ತವೆ ಮತ್ತು ಕಾರ್ಯಗಳು ಸಿದ್ಧಿಯಾಗೋದಿಲ್ಲ. ಅಂದರೆ ಯಾವುದೇ ಒಂದು ಕಾರ್ಯ ಮಾಡಿದ್ರೆ ಸಕ್ಸಸ್ ಆಗೋದಿಲ್ಲ, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತದೆ. ಆದ್ದರಿಂದ ಪಶ್ಚಿಮಕ್ಕೆ ತಲೆ ಹಾಕಿ ಮಲಗಬಾರದು. ಇನ್ನು ಮಲಗಬೇಕಾದ ದಿಕ್ಕುಗಳು, ಒಳ್ಳೆಯ ದಿಕ್ಕುಗಳು ಯಾವುದೆಂದರೆ ದಕ್ಷಿಣಕ್ಕೆ ತಲೆ ಹಾಕಿ ಮಲಗಬಹುದು. ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಲಗುವುದರಿಂದ ನಿಮಗೆ ಆರೋಗ್ಯದಲ್ಲಿ ಒಂದು ಒಳ್ಳೆಯ ಒಂದು ಸುಖಕರವಾದ ನಿದ್ದೆ ಬರುತ್ತದೆ. ಅದೇ ರೀತಿ ಆರೋಗ್ಯದಲ್ಲಿ ಒಂದು ಒಳ್ಳೆಯ ಚೇತರಿಕೆ ಇರುತ್ತದೆ ಮತ್ತು ಆರ್ಥಿಕವಾಗಿ ಅನುಕೂಲಗಳಾಗುತ್ತವೆ ಎಂದು ಹೇಳಬಹುದು.
ಆದ್ದರಿಂದ ದಕ್ಷಿಣಕ್ಕೆ ತಲೆ ಹಾಕಿ ಮಲಗಿದರೆ ಒಂದು ಒಳ್ಳೆ ಸುಖಕರವಾದ ನಿದ್ದೆ, ನೆಮ್ಮದಿಯ ನಿದ್ದೆ ಬರುತ್ತದೆ, ಕಾರ್ಯಗಳಲ್ಲಿ ಸಿದ್ಧಿಯಾಗುತ್ತದೆ ಎಂದು ಹೇಳಬಹುದು. ಅದೇ ರೀತಿ ಪೂರ್ವಕ್ಕೂ ತಲೆ ಹಾಕಿ ಮಲಗಬಹುದು. ಪೂರ್ವದ ದಿಕ್ಕಿಗೆ ತಲೆ ಹಾಕಿ ಮಲಗುವುದರಿಂದ ಸೂರ್ಯನ ಉದಯದ ದಿಕ್ಕಾಗಿರುವುದರಿಂದ ನಮಗೆ ಪಾಸಿಟಿವ್ ಎನರ್ಜೀಸು ನಮ್ಮ ಮನುಷ್ಯನ ದೇಹದ ಮೇಲೆ ಒಂದು ಒಳ್ಳೆಯ ರೀತಿಯ ಪ್ರಭಾವವನ್ನು ಬೀರುತ್ತದೆ. ಮತ್ತು ಒಂದು ಒಳ್ಳೆಯ ಮಕ್ಕಳು ಬುದ್ಧಿವಂತರಾಗುತ್ತಾರೆ. ಅದೇ ರೀತಿ ಆರೋಗ್ಯದಲ್ಲಿ ಒಂದು ಒಳ್ಳೆಯ ನೆಮ್ಮದಿಯ ನಿದ್ದೆ ಬರುತ್ತದೆ. ಒಂದು ಒಳ್ಳೆಯ ದಿಕ್ಕು ಎಂದರೆ ಪೂರ್ವದ ದಿಕ್ಕು. ಅದೇ ರೀತಿ ದಕ್ಷಿಣ ದಿಕ್ಕು ನಮಗೆ ನಿದ್ರೆ ಮಾಡುವುದಕ್ಕೆ ಒಳ್ಳೆಯ ದಿಕ್ಕುಗಳಾಗಿರ್ತವೆ ಅಂತ ಹೇಳಬಹುದು. ಈ ರೀತಿ ಯಾವುದೇ ಒಂದು ಜಾಗದಲ್ಲಿ ಮಲಗಿದಾಗ ಈ ದಿಕ್ಕುಗಳ ವಿಧಾನವನ್ನು ಪಾಲಿಸುವುದರಿಂದ ಮನುಷ್ಯನ ಆರೋಗ್ಯದ ಮೇಲೆ ತುಂಬ ಒಳ್ಳೆಯ ಪ್ರಭಾವವನ್ನು ಬೀರುತ್ತದೆ ಎಂದು ಹೇಳುತ್ತಾ ಈ ದಿನದ ವಾಸ್ತು ಸಂಚಿಕೆಯನ್ನು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇದೇ ರೀತಿ ನೀವು ಬೇರೆಯವ್ರಿಗೂ ಈ ಯಾವ ದಿಕ್ಕಿಗೆ ತಲೆ ಹಾಕಿ ಮಲಗಬೇಕು ಎನ್ನುವುದನ್ನು ತಿಳಿಸಿ ಅಂತ ಬಯಸುತ್ತಾ ಈ ದಿನದ ವಾಸ್ತು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.